ಹಾಯ್ ಸ್ನೇಹಿತರೆ, ನಾನು ಇನ್ನೊಂದು ಕತೆ ಜೊತೆ ಬಂದಿದ್ದೀನಿ. ಕತೆ ಹೆಸರು ಹುಲಿಯ ಕೃತಜ್ಞೆ. ಒಂದು ಕಾಡಿನಲ್ಲಿ ಇಬ್ಬರು ಸ್ನೇಹಿತರು ಇರ್ತಾರೆ. ಆ ಇಬ್ಬರು ಸ್ನೇಹಿತರು ಯಾರೆಂದರೆ ಹುಲಿ ಮತ್ತು ಮನುಷ್ಯ. ಒಂದು ದಿನ ಕಾಡಿನಲ್ಲಿ ಹುಲಿ ಆಹಾರಕ್ಕಾಗಿ ಹುಡುಕಿಕೊಂಡು ಕಾಡಿನಲ್ಲಿ ಹೋಗ್ತಾ ಇರುತ್ತೆ, ನಡ್ಕೊಂಡು ಹೋಗ್ತಾ ಇರುತ್ತೆ. ಕಾಡಲ್ಲಿ ಹೋಗಬೇಕಾದ್ರೆ ಒಂದು ಕಾಲಿಗೆ ಮುಳ್ಳು ಚುಚ್ಚುತ್ತೆ. ಪಾಪ ಆಗ ಹುಲಿ ಮುಳ್ಳನ್ನ ತೆಗಿಯೋಕ್ಕಾಗಲ್ಲ, ಅಲ್ಲೇ ಕಿರ್ಚ್ಕೊಳ್ಳುತ್ತೆ. ಆಗ ಮನುಷ್ಯ ಅದೇ ಕಾಡಿಗೆ ನಡ್ಕೊಂಡು ಬರ್ತಾ ಇರ್ತಾನೆ. ಆಗ ಅದಕ್ಕೆ ಮನುಷ್ಯನಿಗೆ ಶಬ್ದ ಕೇಳಿಸುತ್ತೆ. ಏನೋ ಯಾವುದೋ ಪ್ರಾಣಿ ಶ ಪ್ರಾಣಿ ಶಬ್ದ ಬರ್ತಿದೆಯಲ್ಲ, ಯಾವುದು ಇದು ಸೌಂಡು ಅಂತ ಮನುಷ್ಯ ಆ ಕಡೆಗೆ ಹೋಗ್ತಾನೆ. ಆಮೇಲೆ ನೋಡ್ತಾನೆ ಹುಲಿ. ಅಯ್ಯೋ ಪಾಪ ಹುಲಿ, ಏನಾಗಿದೆ ಅದಕ್ಕೆ ಅಂತ ನೋಡಿ ಹುಲಿ ಮೇಲೆ ಅವನಿಗೆ ಕರುಣೆ ಬರುತ್ತೆ. ಆಗ ಮನುಷ್ಯ ಹುಲಿಯ ಹತ್ತಿರ ಹೋಗಿ ಹುಲಿಯ ಕಾಲಿನ ಮುಳ್ಳನ್ನು ತೆಗೆಯುತ್ತಾನೆ. ಆಗ ಹುಲಿ ಸಂತೋಷದಿಂದ ಅವನನ್ನು ನೆಕ್ಕುತ್ತದೆ. ಆಗ ಮನುಷ್ಯ ಅಲ್ಲಿಂದ ಹೊರಟುತ್ತಾನೆ. ಮತ್ತೆ ಇನ್ನೊಂದು ದಿನ ಆದಮೇಲೆ ಅಲ್ಲಿಗೆ ಅದೇ ಜಾಗಕ್ಕೆ ಕಳ್ಳರು ಬರುತ್ತಾರೆ. ಆಗ ಅವರೆಲ್ಲರೂ ಬಂದು ಎಲ್ಲ ಪ್ರಾಣಿಗಳನ್ನು ಹಿಡಿದು ಒಂದು ಹಳ್ಳಿಗೆ ತೆಗೆದುಕೊಂಡು ಹೋಗ್ತಾರೆ. ಕಳ್ಳರು ಪ್ರಾಣಿಗಳನ್ನು ಒಂದು ಕ್ರೂರ ಆಟಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಾರೆ. ಆವಾಗ ಈ ಪ್ರಾಣಿಗಳ ಈ ಪ್ರಾಣಿಗಳು ಹೇಗೆ ಕುಸ್ತಿ ಆಡುತ್ತವೆ ನೋಡೋಣ ಅಂತ ಪ್ರಾಣಿಗಳೊಡನೆ ಕಳ್ಳರು ಆಟವಾಡ್ತಾರೆ. ಆಗ ಹುಲಿ ಒಂದು ಅವನ ಮೇಲೆ ಹಾರುತ್ತದೆ. ತಕ್ಷಣ ಹುಲಿ ಎದ್ ಎದ್ದು ನಿಲ್ಲುತ್ತದೆ. ಆಮೇಲೆ ಹುಲಿಗೆ ನೆನಪಾಗುತ್ತೆ, ಓ ಇವ ಇವನು ಮನುಷ್ಯನೇ ಇರ್ಬೋದು, ಇವನು ನನಗೆ ಮುಳ್ಳು ತೆಗೆದ್ನಲ್ಲ ಆ ಮನುಷ್ಯನೇ ಇರ್ಬೋದು ಅಂತ ಹುಲಿ ಅವನಿಗೆ ಏನು ಮಾಡಲ್ಲ. ಆಮೇಲೆ ಸುಮ್ಮನೆ ಆಗುತ್ತೆ ಹುಲಿ.
ಆಗ ಕಳ್ಳರಿಗೆ ತನ್ನ ತಪ್ಪು ಅರಿವಾಗುತ್ತೆ. ನಾವು ಈ ಥರ ಮಾಡಬಾರ್ದು ಅಂತ, ಪ್ರಾಣಿಗಳನ್ನ ಹಿಂಸೆ ಮಾಡಬಾರ್ದು ಅಂತ ಕಳ್ಳರಿಗೆ ಅವ್ರು ಮಾಡಿದ ತಪ್ಪು ಅವ್ರಿಗೆ ಅರ್ಥ ಆಗುತ್ತೆ. ಆಗ ಹುಲಿ ಅವನನ್ನು ನೆಕ್ಕು ನೆಕ್ಕುತ್ತದೆ. ಆಗ ಕಳ್ಳರು ಹುಲಿಯನ್ನು ಪ್ರೀತಿಯಿಂದ ಸವರಿ ಅವರಿಬ್ಬರು ಕಳ್ಳರು ಹೊರಟೋಗ್ತಾರೆ. ಆಗ ಹುಲಿ ಕಾಡಿನಲ್ಲಿ ಬಂದು ಸಂತೋಷದಿಂದ ಇರುತ್ತದೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕತೆ. ಎಲ್ಲರಿಗೂ ಧನ್ಯವಾದಗಳು.